ನಗರದಲ್ಲಿ ಆಯೋಜಿಸಿದ್ದ ಮಾನವತಾವಾದಿ ಜಗಜ್ಯೋತಿ ಬಸವೇಶ್ವರರ ಜಯಂತ್ಯೋತ್ಸವ ಸ್ಥಳೀಯ ಶಾಸಕ ಕೆಎಂ ಶಿವಲಿಂಗೇಗೌಡ ಅವರ ನೇತೃತ್ವದಲ್ಲಿ ತಾಲೂಕು ಆಡಳಿತದ ವತಿಯಿಂದ ವಿಜೃಂಭಣೆಯಿಂದ ನಡೆಯಿತು. ಸಹಸ್ರಾರು ಸಂಖ್ಯೆಯಲ್ಲಿ ಸೇರಿದ್ದ ಬಸವ ಅನುಯಾಯಿಗಳು ನಗರದ ಎಪಿಎಂಸಿ ಆವರಣದಿಂದ ಬಸವಣ್ಣನ ಭಾವಚಿತ್ರ ಹಿಡಿದು ಮೆರವಣಿಗೆ ಹೊರಟು ಸರ್ಕಾರಿ ಹಿರಿಯ ಹಳೆ ಮಾಧ್ಯಮಿಕ ಪಾಠಶಾಲೆ ಆವರಣದಲ್ಲಿ. ಇದಕ್ಕೂ ಮುನ್ನ ಎತ್ತುಗಳಿಗೆ ಸಾಂಪ್ರದಾಯಿಕವಾಗಿ ಪೂಜೆ ಸಲ್ಲಿಸುವ ಮೂಲಕ ಕೆಎಂ ಶಿವಲಿಂಗೇಗೌಡ ಅವರು ಮೆರವಣಿಗೆಗೆ ಚಾಲನೆ ನೀಡಿದರು. ತಮಟೆ ಬಾರಿಸುತ್ತಾ ಮೆರವಣಿಗೆಯಲ್ಲಿ ನಡೆದುಕೊಂಡೇ ಬಂದರು. ಇದು ಇವರೊಂದಿಗೆ ಸಾಥ್ ನೀಡಿದಂತಹ ತಹಶೀಲ್ದಾರ್ ಸಂತೋಷ್ ಕುಮಾರ್, ನಗರಸಭೆ ಅಧ್ಯಕ್ಷ ಎಂ ಸಮೀವುಲ್ಲಾ, ಉಪಾಧ್ಯಕ್ಷ ಮನೋಹರ ಮೇಸ್ತ್ರಿ, ನಗರ ಯೋಜನಾ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಅರುಣ್ ಕುಮಾರ್, ತಾಲೂಕು ನೊಣಂಬ ವೀರಶೈವ ಸಮಾಜದ ಗಂಜಿಗೆರೆ ಚಂದ್ರಶೇಖರ್, ತಾಲೂಕು ಸಾಧು ವೀರಶೈವ ಸಮಾಜದ ರೇವಣ್ಣ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ಧರ್ಮಶೇಖರ್, ಗಂಡಸಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೆಟ್ರೋ ಬಾಬು, ಮುಖಂಡರು ಹಾಗೂ ಸ್ಥಳೀಯರು, ಚುನಾಯಿತ ಪ್ರತಿನಿಧಿಗಳು, ಸಾರ್ವಜನಿಕರು ಹಾಜರಿದ್ದರು. ಬಸವ ಜಯಂತಿ ಅಂಗವಾಗಿ ಆಯೋಜಿಸಿದ ಬೃಹತ್ ಸಮಾರಂಭದಲ್ಲಿ ಮಾತನಾಡಿದ ಶಾಸಕ ಶಿವಲಿಂಗೇಗೌಡ, ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದ ಮೂಲಕ ಜಾತಿ ವ್ಯವಸ್ಥೆ, ಕಂದಾಚಾರ, ಮೂಢನಂಬಿಕೆಗಳ ವಿರುದ್ಧ ಕ್ರಾಂತಿ ಮಾಡಿದ ಜಗಜ್ಯೋತಿ ಬಸವಣ್ಣನವರು. ತಹಶೀಲ್ದಾರ್ ಸಂತೋಷ್ ಕುಮಾರ್ ಮಾತನಾಡಿ, ಬಸವಾದಿ ಶರಣರ ವಚನಗಳನ್ನು ನಾವೆಲ್ಲರೂ ಅರಿತು ನಡೆದಿದ್ದೇ ಆದರೆ ಸಮಾಜದಲ್ಲಿ ಕಾಡುತ್ತಿರುವ ಅಸ್ಪೃಶ್ಯತೆ, ಮೇಲು ಕೀಳು, ಬಡವ ಬಲ್ಲಿದ ಎಂಬ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲದೆ ಸಮಾಜದಲ್ಲಿ ಸಾಮರಸ್ಯದ ವಾತಾವರಣ ನಿರ್ಮಾಣ ಆಗುತ್ತದೆ ಎಂದರು. ಸಮೀವುಲ್ಲಾ ಮಾತನಾಡಿ, ಸಮಾಜದಲ್ಲಿ ಜಾತಿ ಜಾತಿ ನಡುವೆ ಅಂತರ, ಅಸ್ಪೃಶ್ಯ ಅಸ್ಪೃಶ್ಯತೆ ಆಚರಣೆ, ಅಮಾಯಕರ ಮೇಲಿನ ದೌರ್ಜನ್ಯ, ಮೂಢನಂಬಿಕೆ, ಅಂಧಕಾರದಲ್ಲಿ ಮುಳುಗಿದ್ದ ಸಮಾಜವನ್ನು ಮೇಲ್ವತ್ ಮೇಲೆತ್ತುವಲ್ಲಿ ಬಸವಣ್ಣವರು ಕ್ರಾಂತಿ ಮಾಡಿದರು. ಸರ್ವರು ಒಪ್ಪುವ ಸಾಧನೆ ಮಾಡಿದರು. ಹಾಗಾಗಿಯೇ ಬಸವಣ್ಣ ಅವರ ಅನುಯಾಯಿಗಳು ಕರ್ನಾಟಕ ಮಾತ್ರವಲ್ಲ, ವಿದೇಶದಲ್ಲೂ ಇದ್ದು ಎಲ್ಲೆಡೆಯೂ ನುಡಿನಮನ ಸಲ್ಲಿಸಲಾಗುತ್ತಿದೆ ಎಂದರು. News bureau M D Nasir, Arsikere.
ತಾಲೂಕಿನ ಆಡಳಿತದ ವತಿಯಿಂದ ಬಸವಣ್ಣವರ ಜಯಂತಿಯನ್ನ ಆಚರಣೆ ಮಾಡಬೇಕು ಅಂತಕ್ಕಂಥ ಸುತ್ತೋಲೆ ಸರ್ಕಾರದಿಂದ ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿ ಅಲ್ಲ ಎರಡು ಸಾವಿರದ ಹದಿನಾರನೇ ಇಸ್ವಿ ಕರ್ನಾಟಕ ರಾಜ್ಯದ ವಿಧಾನಸಭೆಯಲ್ಲಿ ತೀರ್ಮಾನವಾದಂತೆ ಈ ಭಾರತ ದೇಶ ಒಂದಲ್ಲ, ಅವರ ಸಿದ್ಧಾಂತಗಳನ್ನ, ಆದರ್ಶಗಳನ್ನ ಅನುಭವ ಮಂಟಪದಲ್ಲಿ ಕಟ್ಟಿ ಬೆಳೆಸಿದಂತ ಸಿದ್ಧಾಂತಗಳನ್ನ ನೀವು ಆದರ್ಶವಾಗಿ ಮನುಕುಲಕ್ಕೆ ಕೊಡಿ, ಹೆಚ್ಚಿನ ಕಡೆ ಎಲ್ಲವನ್ನ ಪ್ರಸಾರ ಮಾಡಿ ಅಂತಕ್ಕಂಥ ದೃಷ್ಟಿಯಿಂದ ನಾನು ಈ ಸಂದರ್ಭದಲ್ಲಿ ಈ ಸರ್ಕಾರಗಳನ್ನ ನಾನು ವಿಧಾನಸಭೆಯಲ್ಲೂ ಒತ್ತಾಯ ಮಾಡಿದ್ದೇನೆ. ನಾನು ಹೇಳಿದೆ, ನಾವು ಹೇಳಿದೆ, ಬಸವಣ್ಣವರನ್ನ ಒಬ್ಬ ಆದರ್ಶ ವ್ಯಕ್ತಿ ಅಂತಕ್ಕಂಥದ್ದನ್ನ, ಸಾಂಸ್ಕೃತಿಕ ವ್ಯಕ್ತಿ ಅಂತಕ್ಕಂಥದ್ದನ್ನ ಡಿಕ್ಲೇರ್ ಮಾಡಿ ಪ್ರತಿಯೊಂದು ಕಡೆ ಸರ್ಕಾರಿ ಕಚೇರಿನಲ್ಲಿ ಬಸವಣ್ಣವರನ್ನ ಫೋಟೋವನ್ನ ಅಳವಡಿಸಬೇಕು ಅಂತಕ್ಕಂಥ ತೀರ್ಮಾನ ವಿಧಾನಸಭೆಯಲ್ಲಿ ಆಯಿತು. ಸನ್ಮಾನ್ಯ ಮುಖ್ಯಮಂತ್ರಿಗಳು ಅದನ್ನ ಪ್ರಸ್ತಾಪ ಮಾಡಿ ಅದನ್ನ ಇಡೀ ಸರ್ಕಾರಿ ಕಚೇರಿನಲ್ಲಿ ಬಸವಣ್ಣವರ ಫೋಟೋ ಇರಬೇಕು ಅಂತ ನಿರ್ಧಾರ ಮಾಡಿ. ಇದು ಯಾತಕ್ಕೆ?
ಮತ್ತು ಅಶಾಂತಿಯ ಮಡಿಲು ಒಂದೇ ಕಡೆ ಅಲ್ಲ, ಭಾರತ ದೇಶದಲ್ಲಿ ಒಂದರಲ್ಲ, ಇಡೀ ಪ್ರಪಂಚದಲ್ಲಿ ಅಶಾಂತಿ ಇವತ್ತು ನೆಮ್ಮದಿ ಇಲ್ಲ. ಇವತ್ತು ಮಾನವ ಕುಲದಲ್ಲಿ ಎಲ್ಲಿದೆ ಹೇಳಿ? ಯಾವ ದೇಶದಲ್ಲಿದೆ ಹೇಳ್ರಿ? ಯಾತಕ್ಕಿಲ್ಲ? ನಿಮ್ಮ ಸ್ವಾರ್ಥ ಸಾಧನೆಗೋಸ್ಕರ ಈ ಮನುಕುಲವನ್ನು ಬಲಿ ಕೊಡ್ಲಿಕ್ಕೆ ಹೊರಟಿದ್ದೀರಾ? ಈ ಮನುಕುಲವನ್ನ ದಾರಿ ತಪ್ಪಿಸ್ಲಿಕ್ಕೆ ಹೊರಟಿದ್ದೀರಾ? ಯಾತಕ್ಕೆ ಮಾಡ್ತೀರಿ ಇಂಥ ಕೆಲಸ? ಮಾಡ್ಬೇಕು. ಮತ್ತೆ ಇವತ್ತಿನ ಯುವ ಪೀಳಿಗೆಗೆ ನಮ್ಮ ಸನಾತನ ಧರ್ಮ, ನಮ್ಮ ಸನಾತನ ಇತಿಹಾಸ, ನಮ್ಮ ಸನಾತನ ದಾರ್ಶನಿಕರ ತತ್ವಜ್ಞಾನಿಗಳ ಚರಿತ್ರೆಯನ್ನ ಚಿತ್ರಿಸಿ ಮುದ್ರಿಸಿ ಅವ್ರಿಗೆ ಪಾಠ ಹೇಳ್ತಕ್ಕಂಥ ಕೆಲಸವನ್ನ ಮಾಡಿ. ಅವತ್ತು ನಾವೇನೋ ಸ್ವಲ್ಪ ಬಸವಣ್ಣವ್ರ ಚರಿತ್ರೆ ನಮಗಿತ್ತು, ನಾವು ಓದುವಾಗಿತ್ತು, ಬಸವಣ್ಣವ್ರ ಚರಿತ್ರೆನೂ ಇತ್ತು, ಬುದ್ಧ ಅವರ ಚರಿತ್ರೆನೂ ಇತ್ತು, ಅಂಬೇಡ್ಕರ್ ಅವ್ರ ಚರಿತ್ರೆನೂ ಇತ್ತು. ಓದ್ತಾ ಇದ್ದೆ. ಓದಿ ತಿಳ್ಕೊಂಡು ಸ್ವಲ್ಪ ಮನುಕುಲ ಅಂದ್ರೆ ಏನು, ಯಾಕೆ ಹೋಗ್ಬೇಕು, ಈ ಮನುಕುಲ ಹೆಂಗೆ ಏನು ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಂಡಿದ್ದೆ. ಇವತ್ತು ಈ ಸ್ವತಂತ್ರ ಭಾರತದಲ್ಲಿ ನಾವು ಒಳ್ಳೆ ನ್ಯಾಯ, ನೀತಿ, ಧರ್ಮ, ಸಿದ್ಧಾಂತಗಳನ್ನು ಕೊಡಬೇಕಾದ್ರೆ ಇಂದಿನ ನಮ್ಮ ಬಸವಣ್ಣವರ ತತ್ವಗಳನ್ನೇ ಅನುಸರಿಸಬೇಕು. ಬಸವಣ್ಣವರ ರೀತಿನಲ್ಲಿ ಸಮಾನತೆ ಬರಬೇಕು. ಸಮಾನತೆಯನ್ನ ಪಾಪ ಬಸ ಅಂಬೇಡ್ಕರ್ ಅವರು ಬರೆದ್ರು. ಅಂಬೇಡ್ಕರ್ ಅವರು ಹೇಳ್ತಾರೆ ಒಂದ್ ಕಡೆ, ಬಸವಣ್ಣ ನಾನು ಸಂವಿಧಾನವನ್ನು ಬರಿಬೇಕಾದ್ರೆ ಬಸವಣ್ಣವರ ಸಮಾನತೆಯ ಪಾಠ, ಬಸವಣ್ಣವರು ಏನು ಅವತ್ತು ಬಿಚ್ಚಳ ರಾಜ್ಯದಲ್ಲಿ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡ್ತಕ್ಕಂಥ ಕಾಲದಲ್ಲಿ ಅವತ್ತೇನು ಸಮಾನತೆಯನ್ನು ಕೊಟ್ಟರು, ಸಮಾನತೆಯನ್ನ ಅಡಕ ಮಾಡಿದ್ರು, ಅದನ್ನ ಆಧರಿಸೇ ನಾನು ಸಂವಿಧಾನದಲ್ಲಿ ಕೆಲವೊಂದು ವಿಚಾರಗಳನ್ನು ಅಡಕ ಮಾಡಿದ್ದೇನೆ ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ತಾರೆ ಅಂಬೇಡ್ಕರ್ ಅವರು. ಅಂತ ಒಂದು ಚರಿತ್ರೆಯನ್ನ ಅವತ್ತು ಬರೆದಿದ್ದಾರೆ. ನೀವು ಇದನ್ನ ಅರ್ಥ ಮಾಡ್ಕೋಬೇಕು. ಅದಕ್ಕೋಸ್ಕರ ಇವತ್ತು ಬಸವಣ್ಣವರು ವಿಚಾರದ ಬಗ್ಗೆ ಹೇಳಿದ್ದಾರೆ, ನಾನು ಅದನ್ನೇ ಪದೇ ಪದೇ ಹೇಳೋದಿಲ್ಲ. ಈ ಯುಗಾಂತರಗಳಲ್ಲಿ, ದ್ವಾಪರಾಯುಗದಲ್ಲಿ, ತ್ರೇತಾಯುಗದಲ್ಲಿ ಸಾಕ್ಷಾತ್ ಪರಮಾತ್ಮನೇ ಬಂದು ಈ ಮನುಕುಲದಲ್ಲಿದ್ದಂಥ ಅಶಾಂತಿಯನ್ನ ಶಮನ ಮಾಡಲಿಕ್ಕೆ ಸಾಕ್ಷಾತ್ ಪರಮಾತ್ಮರುಗಳೇ ಬಂದು ಪರಮಾತ್ಮನೇ ದರ್ಶನ ಮಾಡಿದ್ರು. ಶ್ರೀರಾಮಚಂದ್ರನಾಗಿ ಬಂದಿದ್ರು, ಶ್ರೀಕೃಷ್ಣ ಪರಮಾತ್ಮನಾಗಿ ಬಂದಿದ್ರು, ಇನ್ನು ದಶಾವತಾರವನ್ನ ಎತ್ತಿದ್ರು ಈ ಮನುಕುಲವನ್ನ ಶಾಂತಿ ಮಾಡಲಿಕ್ಕೆ, ಸಮಾಧಾನ ಪಡಿಸ್ಲಿಕ್ಕೆ. ಇದನ್ನ ನಾವು ಇತಿಹಾಸದಲ್ಲಿ ಓದಿದ್ದೇವೆ, ಇದನ್ನೆಲ್ಲ ತಿಳ್ಕೊಂಡಿದ್ದೇವೆ. ಅದೇ ರೀತಿ ಯುಗಾಂತರ ಕಳೆದ ಮೇಲೆ, ಶತಮಾನಗಳು ಪ್ರಾರಂಭ ಆದ್ಮೇಲೆ ಹನ್ನೆರಡನೇ ಶತಮಾನದವರೆಗೆ ಈ ಮನುಕುಲದಲ್ಲಿ ಎಂಥ ಅಶಾಂತಿ ಇತ್ತು, ಎಂಥ ವೈವಿಧ್ಯತೆ ಇತ್ತು. ಜಾತಿ ಜಾತಿಗಳ ಮಧ್ಯದಲ್ಲಿ ಸಂಘರ್ಷ ಉಂಟಾಗಿ ಮನುಷ್ಯ ಮಾತ್ರರಲ್ಲ ಮೃಗದಂತೆ ವರ್ತನೆ ಮಾಡ್ತಕ್ಕಂಥ ಸನ್ನಿವೇಶಗಳನ್ನ ಇತಿಹಾಸದಲ್ಲಿ ಓದಿದ್ದೇವೆ ನಾವು. ಆ ಇತಿಹಾಸಗಳನ್ನು ಓದ್ತಾ ಕುತ್ಕೊಂಡ್ರೆ ಅದು ರೋಮಾಂಚಕಾರಿ ಆಗುತ್ತೆ ಅಂತ ಘಟನಾವಳಿಗಳು ಈ ಮನುಕುಲದಲ್ಲಿ ನಡೆದೋಗಿದ್ದಾವೆ. ಇವನ್ನೆಲ್ಲ ಶಾಂತಿ ಆಗ್ಬೇಕಾದ್ರೆ ಪ್ರಥಮ ಬಾರಿಗೆ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಹುಟ್ಟಿ ಬಂದು, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಹುಟ್ಟಿ ಬಂದು ಅವರು ಹಾಕಿಕೊಟ್ಟಂತ ತತ್ವ ಸಿದ್ಧಾಂತದ ಅಡಿನಲ್ಲಿ ಸ್ವಲ್ಪ ಮಟ್ಟಿಗೆ ಶಮನ ಆಗಿ ದಾರಿದೀಪವನ್ನು ತೋರಿಸಿದ್ರು. ದಾರಿದೀಪವನ್ನು ತೋರಿಸಿದ್ರು ಬಸವಣ್ಣವರು. ಬುದ್ಧನ ಆದರ್ಶಗಳಿರೋದ್ರ ಜೊತೆಗೆ ಬಸವಣ್ಣನವರ ಆದರ್ಶಗಳು, ಅವರ ಆ ಬಸವಣ್ಣನವರ ವಚನಗಳಲ್ಲಿ, ಆ ವಚನಗಳನ್ನ ಕೆಲವು ಸುಟ್ರು ಪಾಪಿಗಳು, ಸುಡಬಾರ್ದಾಯಿತು. ಬಹಳಷ್ಟು ವಚನಗಳನ್ನು ಸುಟ್ರು. ಆ ಒಂದು ಘಟನೆ ಏನು ನಡೀತು, ಆ ಘಟನೆ ಹಿನ್ನೆಲೆಯಲ್ಲಿ ಆ ಆ ವಚನಕಾರರು ಏನು ಈ ಸಮಾಜದ ತಿಳುವಳಿಕೆಗೋಸ್ಕರ, ಈ ಮನುಕುಲದ ಶಾಂತಿಗೋಸ್ಕರ ಬರೆದಿಟ್ಟಂತ ಅನೇಕ ವಚನಗಳನ್ನು ಸುಟ್ಟು ಹಾಕಿದ್ರು. ಅನುಭವ ಮಂಟಪದಲ್ಲಿದ್ದಂತ ವಚನಗಳನ್ನು ಸುಟ್ಟು ಹಾಕಿದ್ರು. ಅನುಭವ ಮಂಟಪವನ್ನ ಬಸವಣ್ಣವರು ಕಟ್ಟಿದ್ರು. ಘಟನೆ ನಡೆದೋಯ್ತು. ಆ ಘಟನೆ ಬಗ್ಗೆ ಅವರು ಹೇಳಿದ್ದಾರೆ, ಪುನಃ ಉಚ್ಚಾರ ಮಾಡೋದು ಬೇಡ. ಆಕಸ್ಮಿಕವಾಗಿ ಅಲ್ಲ ಅದು. ಬಸವಣ್ಣವರು ಜಾತಿ ಜಾತಿಗಳ ಮಧ್ಯೆ ಸಂಘರ್ಷ ಬೇಡ, ಮಾನವ ಕುಲ ಒಂದೇ, ಎಲ್ಲ ಮಾನವರು ಒಂದಾಗಿ ಬಾಳ್ಬೇಕು ಅಂತಕ್ಕಂಥ ಸಿದ್ಧಾಂತದ ಅಡಿಯಲ್ಲಿ ನಾವು ಹೋಗ್ಬೇಕು ಅಂತಕ್ಕಂಥ ವಿಚಾರವನ್ನ ಸಾರಿದ್ರು ಬಸವಣ್ಣವರು. ಅವರೆಲ್ಲ ದುಡಿದಿದ್ದಾರೆ, ಪ್ರತಿಯೊಬ್ಬರು ಇದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಮುಖಂಡರುಗಳು ಎಲ್ಲರೂ ಇದಕ್ಕೆ ಸಹಕರಿಸಿದ್ದೀರಿ. ನಿಮ್ಮ ಸಹಕಾರದಿಂದ ಇಂಥ ಒಂದು ಸಭೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗಿದೆ. ಆದ್ದರಿಂದ ತಾವೆಲ್ಲ ಮುಂದೆಯೂ ಕೂಡ ಮತಭೇದಗಳನ್ನು ಮರೆತು, ಜಾತಿ ಭಾವನೆಗಳನ್ನು ಮರೆತು, ಯಾವುದೇ ದಾರ್ಶನಿಕರ ಜಯಂತಿ ಆದರೂ ಕೂಡ ಈ ರೀತಿ ಹೋರಾಟವನ್ನು ಮಾಡಿ ಮಾಡ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಒಟ್ಟಿಗೆ ಮಾಡೋಣ. ಒಂದು ಉತ್ತಮವಾದಂಥ ಸದೃಢವಾದಂಥ ಅರಸೀಕೆರೆ ವಿಧಾನಸಭಾ ಕ್ಷೇತ್ರವನ್ನ ಒಂದು ನಿಜವಾಗ್ಲೂ ಬಸವನ ನಾಡು ಅಂತಕ್ಕಂಥ ಹೆಸರನ್ನ ಪಡೀಲಿಕ್ಕೆ ನಾವೆಲ್ಲ ಹೋರಾಟ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮದಲ್ಲಿ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಾಲೂಕಿನ ಆಡಳಿತಕ್ಕೆ, ತಾಲೂಕಿನ ಆಡಳಿತವೂ ಕೂಡ ಅಷ್ಟೇ, ನಮ್ಮ ತಹಸೀಲ್ದಾರ್ ಇವರೆಲ್ಲ ನಿಜವಾಗಲೂ ದುಡಿದಿದ್ದಾರೆ.
ಆ, ಅದು ಒಂದು ಬಸವಣ್ಣವರ ಸ್ಟ್ಯಾಚ್ಯೂ ಅನ್ನು ಒಂದು ಮಾಡಬೇಕು, ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂ ಅನ್ನು ಮಾಡಬೇಕು, ಬಸವಣ್ಣವರ ಸ್ಟ್ಯಾಚ್ಯೂನ ಒಂದು ಮಾಡಬೇಕು ಅನ್ನೋದು ಒಂದು ಇತಿಹಾಸ. ಬಸವಣ್ಣವರ ಸ್ಟ್ಯಾಚ್ಯೂವನ್ನು ಮಾಡ್ತೇವೆ, ಈ ವರ್ಷದಲ್ಲಿ ಮಾಡಿಕೊಡ್ತೇವೆ, ಅದರಲ್ಲಿ ಯಾವುದೇ ಅನುಮಾನ ಬೇಡ. ಎಲ್ಲರ ಆಸೆಯಂತೆ ಬಸವಣ್ಣವರ ಸ್ಟ್ಯಾಚ್ಯೂವನ್ನ ಬಹಳ ಆ, ವೈಭವಯುತವಾಗಿ ಮಾಡೋಣ ಅಂತಕ್ಕಂಥ ಮಾತನ್ನು ಸಹಿತ ನಾನು ಈ ಸಂದರ್ಭದಲ್ಲಿ ಹೇಳಿ, ಇನ್ಯಾವುದೇ ಕೆಲಸ ಕಾರ್ಯಗಳಿದ್ರು ಪ್ರಾಮಾಣಿಕವಾಗಿ, ಆ ಅದೇ ಬಸ್ ಸ್ಟ್ಯಾಂಡ್ ಹೋಗೋ ದಾರಿಲಿ ಈ ಕಡೆ, ಹೌದು, ಆಟೋ ಸ್ಟ್ಯಾಂಡ್ ಈ ಈ ಕಡೆ ಆಟೋ ಸ್ಟ್ಯಾಂಡ್. ಮುನೇಶ್ ಮೇಗಳಟ್ಟಿ ಪ್ರಥಮ ಬಹುಮಾನ ಮುನೇಶ್. ಹ್ಮ್. ಮಾರ್ಶೆಟ್ಟಿಹಳ್ಳಿ ನಾಗರಾಜ್ ಎರಡನೇ ಬಹುಮಾನ. ಮೂರನೇ ಬಹುಮಾನ ಯೋಗೇಶು ನಾಲ, ಅವರು ಎರಡನೇದು ನಾತಿಹಳ್ಳಿ. ಆಮೇಲೆ ಚಿರತ್ ಗೌಡ ಗಣಸಿ. ಬಸವ ಯಾದಾಪುರ ಜೈನ್ ಕಳ್ಸಿದ್ರು ಬಸವ, ಅದಕ್ಕೆ ಸಿಂಗಲ್ ಪ್ರೈಸ್. ಇಪ್ಪತ್ತೈದು ಸಾವಿರ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ.